ಈಗ ನಾವು ಮತ್ತು ನಮ್ಮ ಸ್ನೇಹಿತರು ಸೇರಿ ನಮ್ಮ vijayapuraದಲ್ಲಿ ನಡೆಯುವಂತಹ shri siddeshwara jatreಗೆ ಹೊಂಟಿವ್ರಿ. ಅದ್ರ ಜೊತೆಗೆ ಇನ್ನೂ ನಾಲ್ಕೈದು ಮಂದಿ ಸ್ನೇಹಿತರದಾರ. ಇವರು ಚರಣ್ ಅಂತ ಹೇಳಿ. ಸರ್ ನಮಸ್ಕಾರ ಹೇಳ್ರಿ.
ನಮಸ್ಕಾರ.
ಈಗ ಸರ್ ಏನ್ ಅನ್ಸಾತ್ತಾರ ನಮ್ಮ ಜಾತ್ರೆ ಬಂದಿದ್ದಕ್ಕೆ?
ಭಾಳ ಖುಷಿ ಐತಿ ಸರ್, ಭಾಳ ಅಂದ್ರೆ ಭಾಳ ಖುಷಿ. ನಮ್ಮ ಊರ ನಮ್ಮ ಜಾತ್ರೆ ಒಳ್ಳೆ ಫೀಲ.
ಹಾ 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 ಹಾ
ಈ ಟೈಮ್ದಾಗ ಹೋಗಿ ನೋಡ್ದೈತಿಲ್ಲ ಜಾತ್ರೆ, ಭಾಳ ಅಂದ್ರೆ ಭಾಳ ಚಂದ ಅನ್ಸ.
ಹಾ ರಾತ್ರಿನೇ ಯಾಕ ಚಲೋ ಅನಿಸ್ತದ ನಂಗೆ ಗೊತ್ತಾತವ್ರಿ. ಹಂಗೆ.
ನಾವು ಭಾಳ ತಿಳಿಸಿ ಹೇಳೋದು ಬ್ಯಾಡ್ರಿ, ಇದ್ದಟ್ರಾಗ ಹೇಳಿವ್ರಿ.
ಹಾ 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 ನಮ್ಮ ಹುಡುಗರು ಹಗಲ ಜಾತ್ರೆ ಯಾವತ್ತೂ ಮಾಡಲ್ಲ, ರಾತ್ರಿ ಜಾತ್ರೆನೇ ಮಾಡ್ತಾರ. ಇವರು ಇನ್ನೊಬ್ರು ನಮ್ಮ ಜೋಶಿ ಕ್ರಿಯೇಷನ್ ಮಾಲೀಕರು ನಮ್ಮ ಹೇಮಂತಣ್ಣ ಅಂತೇಳಿ.
ಕಾಲ್ ಬೀಳ್ತೀನಿ ಅಣ್ಣ, ನಾನು ಬಿಟ್ಬಿಡ್ರಿ, ಜಾತ್ರೆ ಮಾಡಕ್ ಬಿಡ್ರಿ ಅಣ್ಣ ನನಗೆ.
ಹೇಳಿಲ್ಲ ಇವ್ರು ಯಾಕೆ ನನ್ನ ಲಾಗ್ನ ಬರೋಕ್ಕಿಟ್ಟು ನಾಚ್ಕೋತಾರ ನನಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಬಟ್ ಇವತ್ತು ನಾವು ಸಿದ್ದೇಶ್ವರ ಜಾತ್ರೆಗೆ ಬಂದೀವಿ. ಈ ಜಾತ್ರೆಗೆ ಏನು ಅನ್ಸಾತ ಸರ್ ನಿಮ್ಗೆ?
ಸರ, ಜಾತ್ರೆಗೆ ನನ್ನ ಜೀವನದಾಗ ಫಸ್ಟ್ ಟೈಮ್ ಹೊಂಟೆ ಅನ್ಸತ್ತ ಸರ್, ಅದು ನಿಮ್ಮ ಜೊತೆ.
ಎಲ್ಲ ನನ್ನ ಜೊತೆ ಜೀವನ ಫಸ್ಟ್ ಟೈಮ್ ನಾನು ಜಾತ್ರೆ ಮಾಡಲ್ರಿ.
ಇದೇ ಲಾಸ್ಟ್ ಆಗ್ಬೋದು ಸರ್ ನನ್ನ ಜ ಓಕೆ ಸರ್.
ಏ ಹಂಗೇನಿಲ್ರಿ, ಹಂಗೇನಿಲ್ಲ. ಜಾತ್ರೆ ಖುಷಿ, ಜಾತ್ರೆ ಬಂದು ಖುಷಿಗೆ ತಡ್ಕೊಳಕ್ ಆಗವಲ್ತವ್ರಿಗೆ ಆನಂದ ಬಾಷ್ಪ ಬರತ್ತ ಕಣ.
ಖುಷಿ ಖುಷಿ ಎಟ್ಟಾಗತ್ತಂದ್ರ ನೆಕ್ಸ್ಟ್ ನನ್ನ ಜಾತ್ರೆಗೆ ನಾ ಇರ್ತೀನಿ ಅನ್ಸತ್ತ ನನಗೆ, ಅದು ನಿಮ್ಮ ಜೊತೆ ಬಂದಿದ್ದಕ್ಕೆ ಸರ್.
ಏ ಹಂಗೇನಿಲ್ರಿ, ಇಲ್ಲ ಇಲ್ಲ ಜಾಸ್ತಿ ನಾನು ಯಾಕೆ ಇಲ್ಲಿ ನೋಡ್ರಿ, ಇಲ್ಲಿ ಕೈ ಹಿಡ್ದೀನಿ ಇಲ್ಲಿ.
ಅದೇ
ಯಾಕಂದ್ ಬಿಟ್ಟಂದ್ರೆ ಇವ್ರು ಹಾರೋತಾರೆ. ಈಗ ಮೊಬೈಲ್ದಾಗ ಬರ್ಲಿಕ್ಕಂದ್ರೆ ಸ್ವಲ್ಪ ನಾಚ್ಕೋತಾರ.
ನನಗೆ ಹೆಂಗಂದ್ರೆ ಸರ, ಎಲ್ಲರ ಜೊತೆ ಜಾತ್ರೆ ಮಾಡುವಂದ ಇವ್ರ ಜೊತೆ ಜಾತ್ರೆ ಮಾಡುವ ಒಂದೇ ಸರ್.
ಹಾ ಏ ಇಲ್ಲ ಇಲ್ಲ ಸ್ವಲ್ಪ ಜಾತ್ರೆ ಏನು
ಎಲ್ಲ ಎಲ್ಲ ಕೊಡಿಸ್ತಾರೆ ಸರ್, ಬ್ಯಾಡ ಅಂದ್ರೆ ಬಿಡಂಗಿಲ್ಲ, ಎಲ್ಲ ತಿನ್ಸೋದಾಯ್ತು ಕೊಡಿಸೋದಾಯ್ತು ಎಲ್ಲ ಮಾಡ್ತಾರೆ ಸರ್.
ಇವ್ರ ಇವ್ರ ಅವ್ರ ಸ್ನೇಹಿತರು ಇವರು.
ಇವ್ರ ಇವ್ರು ಆಕ್ಚುಲಿ ಜಾತ್ರೆ ಜೊತೆ ಇನ್ನೂ ಹೆಚ್ಚಿಗೆ ಜಾತ್ರೆ ಮಾಡಿಸ್ತಾರ, ಅದಕ್ಕೋಸ್ಕರ ಹೇಮಂತ್ ಅವ್ರು ದೂರ ಹೊಂಟ್ರ ನೋಡ್ರಿಲ್ಲ, ಹೊಂಟ್ರ ನೋಡ್ರಿ.
ಹೊಟ್ಟೆ ಸಡ್ಲ ಬಿಟ್ರೆ ಓಡೋತಾರೆ. ಆ ಬರ್ರಿ ಜಾತ್ರೆ ನೋಡ್ರಿ ನಮ್ದು.
ನೋಡ್ರಿ, ಇಲ್ಲಿದ್ದು ನಮ್ಮ bijapur ಹುಡುಗರು ನಮ್ಗೆ ಅಣ್ತಮ್ಮರಿದ್ದಂಗ. ನಮ್ಮ bijapur ಹುಡುಗರು ಸ್ವಲ್ಪ ಅಣ್ತಮ್ಮರಿದ್ದಂಗ. ಅದಕ್ಕೆ ಒಂದು ಮುತ್ತಿನಂತ ಮಾತು ಹೇಳ್ತೀನಿ, ಕಿವಿಲೆ ಕೇಳಿಸ್ಕೋರಿ. ಬ್ಯೂಟಿ ಪಾರ್ಲರ್ ನಂಬಿದ ಹುಡುಗಿಯರ್ನ ನೀವು ನಂಬೇಡ್ರಿ ಅಣ್ಣಗಳ. ಬ್ಯೂಟಿ ಪಾರ್ಲರ್ ನಂಬಿದ ಹುಡುಗಿಯರ್ನ ನೀವು ನಂಬೇಡ್ರಿ ಅಣ್ಣಗಳ. ಯಾಕಂದ್ರೆ ನೀವು ಡ್ಯೂಟಿ ಮಾಡಿದ ಹಣ ಬರೇ ಬ್ಯೂಟಿಗೆ ಹಾಳ ಮಾಡ್ತಾರ ನಮ್ಮ ಹುಡುಗಿಯಾರು. ಇವೇನವಲ್ಲ ಹುಡುಗಿಯರ ಮನಸ್ಸು ಸ್ಮಶಾನ ಇದ್ದಂಗ. ಶಿಕ್ಷಕ ದೇವುಗಳೆಲ್ಲ ಅಲ್ಲೇ ಇರ್ತಾವ. ನಮ್ bijapur ಹುಡುಗರು ಅವಾಗ ಅವಾಗ ಪವರ್ ತೋರಿಸ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಎನರ್ಜಿ ಇರುತ್ತ. ಹುಡುಗಿಯರು ಬದಲಾಗೋದು ಮೇಕಪ್ ಆದ್ಮೇಲೆ, ಹುಡುಗರು ಬದಲಾಗೋದು ಬ್ರೇಕಪ್ ಆದ್ಮೇಲೆನೆ. ಹಾಗೆ ನೀವು ಬದಲಾಕೋತ ಹೋದ್ರೆ ನನಗೆ ಪ್ಯಾಕಪ್ ಮಾಡಿ ಹೋಗಿತಾರೆ ಇಲ್ಲಿಂದ. ಇದ್ದಂಗ ತೆಳಗ ಉರಿತಿದ್ರು, ಒಳಗ್ ಕುದಿತಿದ್ರು, ಮ್ಯಾಚ್ ಸೀಟಿ ಹುಡುಗರು ಎಂಜಾಯ್ ಮಾಡ್ಕೋತ ಇರ್ತಾರ ಅವರು.
ಬರ್ರಿ ಬರ್ರಿ ಜಾತ್ರೆ.
ಇಷ್ಟೆಲ್ಲ ಜಾತ್ರೆ ನಡೆಯತ್ತದ. ಈ ನಡುವೆ ಎಲ್ಲಿ ಹೋಗ್ಬೇಕಂತ ಡಿಸ್ಕಸ್ ಮಾಡತ್ತಾರ ಇವರೆಲ್ಲ. ಇದು ಚಕ್ರಗಣ ರೀ, ನಾವು ಸಣ್ಣವ್ರದಾಗ ಕುಂದಿರ್ತಿದ್ದೆವು, ಈಗ ಕುಂದ್ರಲ್ಲ. ಇದೊಂದು ಹೊಸ ಸ್ಟೈಲ್ ಇದು. ನಮ್ಮ ಸಂತೋಷ್ ಚವ್ಹಾಣ್ ಅವರು ಒಂದು ಹೊಸ ಹೊಸ ಒಂದು ಆಟ ಆಡತ್ತಾರ. ಏನ್ ಅಣ್ಣ, ಏನ್ ಅನ್ಸಾತದ
ಮೊಬೈಲ್ ಹತ್ತಿಗೆ ಅಣ್ಣ. ನನ್ ತಗೋ ಮೊದಲು, ನನ್ ತಗೋ ಮೊದಲು, ನಾ ಹೇಳ್ತೀನಿ.
ಸರ್? ಮೊಬೈಲ್ ಕೊಟ್ಟವ್ರು ನೀವೇನ್ರಿ?
ಮೊಬೈಲ್ ನಂದು ಐತ್ರಿ, ಯಾವ ಹಟ್ಕೊಂಡ್ ಹಾರಕ್ಕೆ
ಅಣ್ಣನ ಸ್ಟೈಲ್ ನೋಡ್ರಿ ಹೆಂಗದ.
ಚಸ್ಮಾ. ಹಾ ಹಾ
ಈ ತರ ಮೊಬೈಲ್ ತಿರುಗುತ್ರಿ ಇದು. ತಿರುಗಿದಾಗ ಅದು ವಿಡಿಯೋ ಚಂದ ಬರ್ತಂತ. ಅದು ನಮಗಂತ್ರ ಗೊತ್ತಿಲ್ಲ. ಏ!
ಸಂತು ಅಣ್ಣ
ಸಂತು ಅಣ್ಣಗೆ ಲೆ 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 ಲೆ.
ಡ್ಯಾನ್ಸ್ ಡ್ಯಾನ್ಸ್
ಮುಗೀತ್.
ಸಲ್ರ ಬೀಳ ಬೀಳ. ಏ ಸಂಪೂರ್ಣ ಚಸ್ಮಾ ಹಾಕೋ ಈಗ. ಹಾ ನೆಕ್ಸ್ಟ್ ಈಗ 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 ಬೀಳಿ. ಹಾ ಈಗ ರೆಡಿ. ಎಸ್ ರಾಜಯೋಗ. ನನ್ನ ಮೊಬೈಲ್ ನೋಡ್ರಿ ಐತಿ.
ಹಾ ಸರ ಮುಗೀತ್ರಿ. ಅಣ್ಣ ಏನ್ ಅನ್ಸಾತದ್ರಿ? ಖುಷಿ. ಹಾ ಹಾ ಓಕೆ ಓಕೆ.
ಕಲಾಕಾಣಿಕೆ ನೀಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ತೋರ.
ಮಾಡುವ ಶೂರ ಷಣ್ಮುಖ.